ಕನಸು ಭಾರಿ ಬಿದ್ದದ. ಹ್ಞೂ ನಾಡ ಇವತ್ತು ಮಟನ್ ಬರೋದ. ಐವತ್ತು ರೂಪಾಯಿ ಲೋಟ ಒಂದು ಸಿಕ್ಕದ, ಇಪ್ಪತ್ತು ರೂಪಾಯಿ ಲೋಟ ಒಂದು ಸಿಕ್ಕದ. ಟೈಮ್ ಬೇರೆ ಎರಡು ಗಂಟೆ ಆದ. ಪಕ್ಕ ಕನಸು ಇವತ್ತು ಹಾಗೆ ಆಗ್ತದ. ಇವತ್ತು ನಾವು ನಾವು ಹೊಡೆದು ಬಿಡೋ ನಂಬರ್ ಆತ.
ಎಲ್ಲಿಗೊಂಡ್ ಕಾಕ?
ನೀ ಎಲ್ಲಿಗೆ ಹೋಗೋ ಟೈಮ್ ಎಲ್ಲಿಗೆ ಅಂತ ಅಂತ ಕೇಳ್ತಲೆ. ಕೆಲಸ ಒಂದೊಂದು ಕೆಲ್ಸ್ಕೊಂತ ನಾನು ಹೆಂಗ ನೀರು ಕಟ್ಟಕೊಂಬ ಹೆಂಗ ಕಟ್ಟೋಗಿ ಏನು ಮಾಡ್ತಿ?
ಹಾ, ಇರ್ಲಿ, ಏನಲ್ಲ ಬಾ.
ಏ ನನ್ ಕೆಲಸ ಏ ಆಗಲ್ಲ, ಹೋಗಿ ನಾವು ಓದ್ತೆ ಒಂಟಿನ ಕೆಲಸ.
ನಾ ಕಾಕಿ ಎಲ್ಲಿಗೆ ಹೊಂಟೆ ಅಂತ ಗೊತ್ತದ ನನಗ.
ಎಲ್ಲಿಗೇನು ಹೋಯ್ತಿಲ್ಲ, ಯಾಕೆ ಬೇಕು ನಿನಗ?
ನೀ ಮಡಗೆ ನಂಬರ್ ಆಡಕೊಂಡಿದ್ದಂತ ಗೊತ್ತದ.
ಇಲ್ಲಿ ಮಟನ್ ನಂಬರ್ ಆಡಕ್ ಹೊಂಟಿ ಏನು?
ನಾ ಕಕ್ಕಿಗೆ ಹೇಳ್ತೀನಿ ನೋ ನೀನು.
ಏನು ಕೆಲಸ ಹೇಳು, ಕೆಲಸ ಏನದ?
ಸೇಮ್ ನೀರ್ ಕಟ್ಟಕೊಂಬ.
ಏ ನೀನು ಮೂರು ತಿಂಗಳು ದುಡಿಯೋದು ಒಂದೇ ದಿನದಾಗ ದುಡಿತೀನಿ ನಾನು ನೋಡಿ ಅವತ್ತು ಬರ್ತಾವ ರೊಕ್ಕ ಇವತ್ತು ಅಂತ ಕನಸು ಬೀಳದ.
ಆಯ್ತು, ಅಂಟಿದೋ ನೀವು ಸಾಯಂಕಾಲ ಮನಿಗೆ ಬಾ. ನೀ ಕಕ್ಕಿ ಹೇಳ್ತಿ ಎಡಲಿಕ್ಕೆ ಹೋಗ ನೀನು.
ಆಯ್ತು ಆಯ್ತು, ನೋಡ ಅಂತ ನೋಡ ಇವತ್ತು ಇವತ್ತು ಏ ಬರ್ತೀನಿ ಬರ್ತೀನಿ ಇವತ್ತ.
ನೀನ್ ಹೋ, ನೀನ್ ಮನಿಗೆ ಬಾ. ನೀನ್ ಎಲ್ಲಿಗೆ ಹೋಯ್ತಿ? ನೀ ಸಾಯಂಕಾಲ ಮನಿಗೆ ಬರ್ತಲ್ಲ. ನಿನ್ ಮನಿಗೆ ಬಾ, ನಿನಗೆ ಅದು ಹೋಗು ಸಾಯಂಕಾಲ ಬಜ್ಜಿನಿ.
ರೊಕ್ಕ ಬೇರೆಲ್ಲ ರೊಕ್ಕ ನಮ್ಮ ನಾಡ. ಆನಂದಗನ ಫೋನ್ ಹಚ್ಚ, ಆನಂದಲ್ಲಿ ರೊಕ್ಕ ಇರ್ತಾವ. ಎಲ್ಲಿದ್ದ ಆನಂದ? ಎಲ್ಲಿದ್ದ? ಸ್ವಲ್ಪ ಮನೇಲಿ ಬಾಲ, ಕೆಲಸ ಅದ. ಹ್ಞೂ ಎಲ್ಲಿ ಬಾ.
ಏನ್ ಕಾಕ, ಏನ್ ಕೆಲಸ ಐತಿ ಕರ್ದ?
ಏ ಕನ್ಸು ಐವತ್ತು ರೂಪಾಯಿ ಲೋಟ ಒಂದು, ಇಪ್ಪತ್ತು ರೂಪಾಯಿ ಲೋಟ ಒಂದು ಮಟನ್ ನಂಬರ್.
ನನಗೂ ಬಿದ್ದದ ಕಾಕ.
ಹ್ಞೂ ಬದ ಮತ್ತು ಹಂಗಾದ್ರೆ ರೊಕ್ಕ ಇಲ್ಲ ನನ್ನಲ್ಲಿ.
ಹ್ಮ್.
ಯಾರನ್ನ ರೊಕ್ಕ
ನನ್ ಬಲ್ಲಿ ಇಲ್ಲ ಕಾಕ.
ಯಾರ ಹಚ್ಚಲೆ ಗೌ ಯಾರನ್ನ ಗೌಡ ಗೌಡ್ರ ಯಾರ ನೋಡಲಿ.
ಅಯ್ಯ, ಆತ ಮೊದಲೇ ಬಡ್ಡಿ ಸಹ ಕಟ್ಟಲಾಗಲ್ಲ ಇದೇ.
ಇಲ್ಲಿ ಇವತ್ತು ಪಕ್ಕ ನಂಬರ್ ಸಿಗ್ತದೆ ನಿನಗೆ. ಬಿದ್ದಲ್ಲ ಕನಸು, ನನಗೆ ಬಿದ್ದದ ಇವತ್ತ ಪಕ್ಕ ಆಡಮು ಇವತ್ತು.
ಹ್ಮ್.
ಕೇಳು, ಫೋನ್ ಹಚ್ಚಿ ಕೇಳಿ ಏನಂತಾನ.
ನೋಡಮಿರು ಒಂದು.
ಸಿಂಗ್ ಹೊಲ್ದಾಗ ಇದ್ವಿ ಅಂತೇಳು. ಹಚ್ಚು, ಪಕ್ಕ ಬಿದ್ದಿಲ್ಲ ನಿನ್ ಕನಸು. ನನಗೆ ಐವತ್ತು ರೂಪಾಯಿ ಲೋಟ ಒಂದು, ಇಪ್ಪತ್ತು ರೂಪಾಯಿ ಲೋಟ ಒಂದು ಸಿಕ್ಕದ್ರೆ ಪಕ್ಕ ನಂಬರ್ ಆತ.
ಬಿದ್ದು. ನಂದು ಹತ್ತು ರೂಪಾಯಿ ಬಿದ್ದದ.
ಹಾಂ ಹ್ಞೂ ಆಯ್ತು, ಅವತ್ತು ಪಲ್ಟಿ ಆಡ್ಬಿಡಮ್ ಇವತ್ತು.
ಹತ್ತು ರೂಪಾಯಿ.
ಹಂಗೆ ಸಿಗೇ ಸಿಗ್ತದೆ ಅವತ್ತು ನಂಬರ್ ಪಕ್ಕ ಬರ್ತದ. ಏ ಮಧ್ಯಾಹ್ನ ಒಂದು ಗಂಟೆ ಮಕ್ಕಣ್ಣಿ ಕಷ್ಟ ಸಿಗ್ತದೆ.
ಹಂಗಾದ್ರೆ ಆಯ್ತು, ಹಚ್ಚ.
ಹಚ್ಚು ಗೌಡಗ ಹಚ್ಚು. ಲೋಡ್ ಸ್ಪೀಕರ್ ಲೋಡ್ ಸ್ಪೀಕರ್ ಏನಂತ ನೋಡಮ್.
ಹಲೋ.
ಹಾ,
ಗೌಡ, ಎಲ್ಲಿದ್ದು ಗೌಡ?
ಇಲ್ಲ ಊರಾಗಿನಪ್ಪ.
ಈಗ ನಾವು ಶೇಂಗಿನ ಇದ್ದೀವಿ, ರೊಕ್ಕ ಬೇಕಾಗಿತ್ತು ಸ್ವಲ್ಪ.
ರೊಕ್ಕ ಬೇಕಾಗಿತ್ತು. ರೊಕ್ಕ ಬೇ ರೊಕ್ಕ ಬೇಕಾದಾಗಷ್ಟೇ ಫೋನ್ ಮಾಡ್ತೀರ ಎಲ್ಲಿರಿ?
ಸಿಂಗಲ್
ಶೇಂಗಿನ ಹೊಲ್ದಾಗಿದ್ದೀವಿ.
ಆಯ್ತು, ಬರ್ತೀನಿ.
ಹ್ಮ್.
ಬಾವು ಬಾ, ಸಿಂಗ್ ಕೊಂಬ ಊರಾಗ ಹೋದ್ರೆ ಬೈತಾರ್ಲಿ ಮತ್ತೆ ಮಾಡದೆ ಅಲ್ಕ ಕೆಲಸಗಳು ನಾವು.
ಹಂಗಾದ್ರೆ
ಬಾ ಸಿಂಗ್ ಕೊಂಬ, ತಿರ್ಸ್ ಗಾಡಿ ತಿರ್ಸ್.
ಯಾಕೆ ಫೋನ್ ಮಾಡಿದಲ್ಲಪ್ಪ ಆನಂದ?
ಒಂದ್ ಎರಡ್ ಸಾವಿರ ರೊಕ್ಕ ಬೇಕಾಗಿತ್ತು.
ನೀ ಮೊದಲುವೇ ರೊಕ್ಕ ಕಂಡಂಗೆ ಕೊಟ್ಟು ನಿನಗೆ ಒಂದ್ ರೂಪಾಯಿ ಕೊಟ್ಟಿಲ್ಲ ನಾನು ವಾಪಸ್, ಬಡ್ಡಿಲ್ಲ ಗಂಟಿಲ್ಲ, ಇಸ್ಕಂತಿ ಆ ಕಡೆ ಆತಿ.
ಏ ಇವತ್ ಇವತ್
ಒಮ್ಮೆ ಕಣ್ಣಿಗೆ ಬೀಳ್ತಾ ನೀನು.
ಇವತ್ತು ಚಂದಿಗೆ ಬರ್ತದ.
ಏನ ಆನಂದ ಎಲ್ಲಿದ್ಯಪ್ಪ ಅಂದಾಗ ಅವಾಗ ಎಲ್ಲಿನ ಗೋಡ ಇಲ್ಲಿನ ಗೋಡ ಅಂತೇಳಿ ಕಟ್ ಮಾಡ್ತಿ. ಏ ನನಗೇನು ರೊಕ್ಕ ಬಿಟ್ಟಿಗೆ ಬಿದ್ದಾವ? ಹಾ, ನೀ ಕೊಡೋದು ಕೊಡ್ತಿ, ಆಪ್ ವಾಪಸ್ ಕೊಡಲ್ಲ.
ಎರಡೇ ಸಾವಿರ ಎರಡೇ
ಎರಡ್ ಸಾವಿರ ಅಂತ ಇವಾಗ ಎದಕ್ ಬೇಕಾಗಿದೆ? ಹಾ,
ಸ್ವಲ್ಪ ಕೆಲಸ ಅದ, ಇವತ್ತು ಬರ್ತಾವ.
ಇವತ್ತು ಬರ್ತಾವ ಬರ್ತಾನ.
ಇವತ್ತು ಬರ್ತಾವಂತ ಎಷ್ಟ್ ಸಲ ಆಯ್ತು ನೀ ಇಸ್ಗಾಕ ಇಲ್ಲಿಗೆ? ಆ ಮೊದಲ್ದೇ ಬಡ್ಡಿಲ್ಲ ಗಂಟಿಲ್ಲ.
ಇಲ್ಲ ಮಾಮ, ನಮ್ಮ ಮಾಮ ಬರ್ತಾವ.
ಏ ಉದ್ರ ಸೋಮ ಕೊಟ್ಟಿಲ್ಲ ನಿನ್ಗೆ, ಏನು ಗೊತ್ತು ನಿನಗ?
ಇಲ್ಲ ಬರ್ತಾವ.
ಈಗ ಐವತ್ತು ಸಾವಿರ ಆಗ್ಯಾವನು.
ಇಲ್ಲ ಬರ್ತಾವ ಮಾಮ, ಇವತ್ತು ಬರ್ತಾವ.
ಏ ಬರ್ತಾವಂತೀರಪ್ಪ ನೀವು, ನಾ ಕೊಡೋರಿಗೆ ನಮ್ಗೆ ಗೊತ್ತು ಕಷ್ಟ. ನಾವೇನ್ ರೊಕ್ಕದ ಗಿಡ ಹಾಕಿವ ಮನ್ಯಾಗ?
ಇಲ್ಲ ಮಾಮ ಬರ್ತಾವ ಇವತ್ತು ರೊಕ್ಕ ಬರ್ತಾವ.
ಏನ್ ಬರ್ತಾವಪ್ಪ?
ಹ್ಞೂ
ಎಷ್ಟು ಬೇಕಾಗಿತ್ತು?
ಎರಡು ಸಾವಿರ
ಎರಡ್ ಸಾವಿರದ ಮತ್ತೆ ಎಂದು ಕೊಡ್ತಿ?
ಆಯ್ತು, ಇವತ್ತು ಸಂಜೆ ರಾತ್ರಿಗೆ.
ಸಂಜೆಗೆ ಬರ್ಲಿಕ್ಕಂದ್ರೆ ನೋಡ ಕಟ್ಟೆ ಕೊಡ್ತಿ ನೋಡು, ನಮ್ಮ ಜೊತೆಗಾರನ್ ಕಳಿಸಿ.
ಇಲ್ಲ ರಾತ್ರಿ, ಇಲ್ಲ ರಾತ್ರಿ ಫಿಕ್ಸ್.
ಇವತ್ತು ಸಾಯಂಕಾಲ ಬರಲ್ಲ ಅಂದ್ರೆ ನಾಳೆ ಮುಂಜಾನೆ.
ಎಲ್ಲ ಅಸಲು ಬಡ್ಡಿ ಏನ್ ಎಷ್ಟಾದ ಹೇಳ್ಬಿಡು, ಆದಷ್ಟು ಚಿತ್ತಾನೆ.
ಇವತ್ತು ಸಾಯಂಕಾಲ ಬರಲ್ಲ ನಮ್ಮ ಜೊತೆಗಾರನ್ ಕಳಿಸಿ ಕಟ್ಟೆ ಹಾಕ್ಸ್ ನೋಡು.
ಹಾ ಆಯ್ತು, ಹೌಸ್ ಗಡ.
ಏ ಅವು ಹತ್ತು ಸಾವಿರ ಅವಲೇ
ಬರ್ತಾವ ಮಾಮ, ಇವತ್ತು ರೊಕ್ಕ ಪಕ್ಕ ಬರ್ತಾವ ನೀನು.
ತಮ್ಮ, ನೀನ್ ಬರಲ್ಲ ಅಂದ್ರ ನೀನ್ ನಡುವಿದ್ದೆ, ನಿನ್ನ
ಇವತ್ತು ಬರ್ತಾ ಗಡ, ಟೆನ್ಷನ್ ತಗಡ.
ಏ ಇವತ್ತು ಇವತ್ತು ನೋಡಿ ಆತ ನಿನ್ನ ರೊಕ್ಕ ಪೇ ಒಟ್ಟ ಕ್ಲಿಯರ್ ಮಾಡ್ತೀವಿ ನಾವು ಇಬ್ರು.
ಬಿಡಲ್ಲ ನಾನು. ನಿನಗ ಬರ್ತಾವಂತ ಹನ್ನೆರಡು ಸಲ ಇಸ್ಕಣ ನಾವು.
ಇವತ್ತು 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 ಪಕ್ಕ ಕ್ಲಿಯರ್ ಮಾಡ್ತೀವಿ ಇವತ್ತು ರಾತ್ರಿ ನಾವು. ಇವತ್ತು ನೋಡಿ ನೀನು, ಇವತ್ತು ಇವತ್ತು ನೋಡಿ ನಮ್ಮ ರಾತ್ರಿ ಇವತ್ತು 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 ನೋಡಿ ರಾತ್ರಿ.
ಇವತ್ತು ಎಲ್ಲ ಬಡ್ಡಿ.
ಇವತ್ತ ನೋಡಪ್ಪ ಆನಂದ, ನಿನ್ಗೆ ಹೇಳಕತ್ನಿ ಕೊಟ್ಟಿನಿ, ಮತ್ತೆ ಕೊಡ್ಲ ಅಂದ್ರ ನಾಳೆ ಮುಂಜಾನೆ ಕಟ್ಟಿ ಹಾಕ್ಸೋದ್ ಗ್ಯಾರಂಟಿ ನೋಡು.
ಹ್ಮ್ ಸರಿ.
ಆಯ್ತು, ಇವತ್ತು ಒಟ್ಟು ಇವತ್ತು ರಾತ್ರಿ ನಿನ್ ಪಕ್ಕ ಬರ್ತಾವ. ಆಯ್ತು ಬಾಲೆ ಬಾ. ಮಾಡ್ಬಿಡ ಅಣ್ಣ, ನಂಬರ್ ಬರ್ಕಣ. ನಿಂದು ನಂದು ಇಪ್ಪತ್ತು ಇಪ್ಪತ್ತು ಬರ್ಕಣ.
ನಿಂದು
ಹಾಂ, ಇಪ್ಪತ್ತಕ್ಕೆ ಐನೂರು ರೂಪಾಯಿ ಬರ್ರಿ.
ನನಗೆ ಹತ್ತಕ್ಕೆ ಐನೂರು ರೂಪಾಯಿ.
ಇನ್ನೊಂದು ತಗೊಂಡು ನಂಬರ್ ಐವತ್ತು ನಂಬರ್,
ಮತ್ತಣ್ಣ.
ಅದಕ್ಕೆ ಐನೂರು ಅಣ್ಣ. ಹಾಂ, ಜೀರೋ ಐದಕ್ಕೆ ಅಣ್ಣ, ಅದಕ್ಕೊಂದು ಐನೂರು ಅಣ್ಣ. ಹ್ಞೂ, ಜೀರೋ ಎರಡಕ್ಕೆ ಐನೂರು ಬರ್ರಿ.
ಒಂದು ಐನೂರು ರೂಪಾಯಿ ಖರ್ಚಿಗೆ ಹೆಂಗನ
ಏ ಬ್ಯಾಡಲ್ಲ, ಇವತ್ತು ಜಗ್ಗಿ ಬರ್ತಾರ ಅಕ್ಕ, ಯಾಕೆ ತಲೆ ಕೆಡ್ಸಂತು?
ಈಗ ಯಾಕೆ ಹೆಂಗ ಇರ್ಲಿ ಅಂತ ಐನೂರು.
ತಗೋ ನೀನು ಬರ್ಕ. ಎಷ್ಟಾಯ್ತು? ನಾವು ಎರಡು ಸಾವಿರ ಸಾಕು ನನಗೆ.
ಆಟ ಇವತ್ತು ಅವನು ಅಲ್ಲಲ್ ಕಲ್ಲಲ್ ಆಗ್ಬೇಕು ಆಟ ಮಗನೇ.
ಮತ್ತೆ
ಇವತ್ತು ಅಣ್ಣ, ಇವತ್ತು ನೀ ಎಲ್ಲಿಗೂ ಹೋಗಲ್ಲ.
ಏ ಎಲ್ಲಿ ಇಲ್ಲ ಅಣ್ಣ.
ಹ್ಞೂ ಇವತ್ತು ಮತ್ತೆ ನೀನು ಮನೆಗೆ ಬರ್ತೀವಿ ನೋಡಿ ನಾವು. ಹಾಂ, ನಮ್ಮ ಹುಡುಗನೊಂದು ಬರ್ಕೊಂಬಿಡು ತಗೋ ಎರಡು ಸಾವಿರ. ನಮ್ಮ ಹುಡುಗನೊಂದು ಬರ್ಕ.
ಇನ್ನು ನಂದು ಎಷ್ಟು ಬರ್ತದೆ ಇವಾಗ? ಹತ್ತು ಬರ್ತದೆ, ಇನ್ನೊಂದು
ಬ್ಯಾಡ ಬೇಡ, ಅದು ಒಂದಕ್ಕೆ ಸಾವಿರ ಎರಡು ಸಾವಿರ ಬರ್ದ್ಬಿಡು ಒಂದೇ ತನಕ.
ಎರಡು ಸಾವಿರ.
ಎರಡು ಸಾವಿರ ಅವಲ್ಲ ನೋಡು.
ಹ್ಞೂ
ಹೆಂಗನ ಎರಡು ಸಾವಿರ ಅವಲ್ಲ.
ಹ್ಞೂ ಹಾಂ
ಹಾಂ, ಐನೂರು ರೂಪಾಯಿ ಕುಡಿಯಾಕಿರ್ಲಿ, ಕುಡಿಯಮ್ ಹೋಗಿ ಮತ್ತೆ ಸುಮ್ಮನೆ ಯಾಕೆ ಬರತ್ತಂಗೆ ನಾಲ್ಕು ನಂಗೆ ನಾಲ್ಕು ಗಂಟೆಗೆ ಬರ್ತ ಓಪನ್.
ಹಂಗ. ಹಾಂ ಹ್ಞೂ ತೆಗಿತೀನಿ.
ಎಷ್ಟ
ಎರಡು ಸಾವಿರ. ಹತ್ತು
ಎರಡು ಸಾವಿರ ಒಂದೇ ನಂಬರ್ ಕಣ. ಇದ್ರಾಗ ಬರ್ದು ಕೊಟ್ಬಿಡು ಮತ್ತೆ ಅವಂದು. ಅದ್ರಾಗ ಎಷ್ಟು ಅದ ನಿಂದ?
ಹತ್ತು
ಹತ್ತು ನಂಬರ್ ಕ ಎರಡು ಸಾವಿರ ಬರ್ದ್ಬಿಡು. ಹ್ಞೂ ಏ ಇವತ್ತು ನಿನ್ನ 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 ಜಾಗ ಬಿಡಿಸ್ತೀವತ್ತ
ಏನಣ್ಣ ಎರಡು ಸಾವಿರ ಬರ್ತಂತ ಕಾನ್ಫಿಡೆಂಟ
ನೋಡಿ.
ನಾವು. ಜಾಗ ಇವತ್ತು ನೀ ಇದ್ರ ಕೇಳಿ ನೀನು.
ಕೊಡ.
ಹ್ಞೂ ಬರ್ತೇನೆ, ಇಲ್ಲೇ ಇರ್ತಾನೆ.
ಆಯ್ತು ಬರ್ತಾವಣ, ಇಲ್ಲಿ ಇರ್ತಾರಣ್ಣ, ಬರ್ತಾವ ನಾಲ್ಕು ಗಂಟೆಗೆ ಬರ್ತಾವಣ. ಓಪನ್ಕೆ ಬರ್ತೀವಿ ನಾವು, ಓಪನ್ ನಂಬರ್ಗೆ ಬರ್ತೀವಿ ನೋಡಿ.
ಹಾಂ ಹಾಂ.
ಹ್ಞೂ ಸೊಲಟ್ಗಲ್ಲ ಇವು ಹಂಗೆ ಫೋನಿಂದ ಇಟ್ಕಲ್ಲ, ಫೋನಿಂದ ಇಟ್ಕೊಂತೀನಿ.
ನೀನು ಇಟ್ಟು ಒಂದು ಹಾಂ ಫೋನ್ ಇಟ್ಟು
ಆಯ್ತು ಆಯ್ತು ಬಂದ್ಬಿಡಮ್ ಜಲ್ದಿ. ನಾಲ್ಕು ಗಂಟೆಗೆ ಹೋಗಿ ಸ್ವಲ್ಪ ಎಂಟು ಗಂಟೆ ಆಗ್ಯದ.
ಆಯ್ಕೆ ಮತ್ತೆ ಬರ್ಲಿಕ್ಕಿಲ್ಲ ಅಂತ.
ಹಾಂ ಹಾಕ್ಯಂಬ, ಟೆನ್ಷನ್ ಇರ್ತದೆ ಇದ್ದಾರೆ, ಹೋಗಿ ಹಾಕ್ಯಂಬ ನೀವು.
ಹ್ಞೂ ಬರ್ತದೆ ಇಲ್ಲ ಅಂತ.
ಇಲ್ಲೇ ಕೊಡಮ್ಮ ಅಂದ್ಬಿಟ್ಟು
ಇಲ್ಲೇ ಕೊಡವ, ಇಲ್ಲಿ ಹತ್ತ ಇಲ್ಲೇ ಕುಂದ್ರ.
ಇಲ್ಲೇ ಕೊಡಮ್ಮ ಅಷ್ಟದ ಎಲ್ಲ ಟೈಮ್ ಆಗ್ಯದ. ನಾಲ್ಕು ಗಂಟೆ ಕಡೆ ಒಂದೊಂದು ನೈನ್ ಪಾಯಿಂಟ್ ಹಾಕ್ಕೊಂಬಿಟ್ರೆ ಆಯ್ತು. ಬಂದ್ ಮಾಡು ಇದು.
A few moments later.
ಹೌದಾ?
ಹ್ಞೂ
ಇವಾಗ ಹಂಗೆ ಬರಪತ್ತಿಗೆ ಹಂಗೆ ರೊಕ್ಕ ಬರ್ತಾವ. ಇವತ್ತು ರಾತ್ರಿ ಪಾಲ್ಟಿ ಮಾಡಮ್ಲೆ.
ಹ್ಞೂ ಹಾಕದ.
ನಾನು ಬರ್ನೆ. ಹ್ಞೂ ತಾ
ಚಿಯರ್ಸ್. ಹ್ಞೂ
ತಿನ್ನು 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 ಜಲ್ದಿ ಕುಡ್ಲಿ, ಟೈಮ್ ಆಗಿ ಬಂತು. ಓಪನ್ ಆಗ್ತಾಗ ಅದಕ್ಕೆ ಹೋಗಿ ಅವ್ನು ನಾಡ ರಂಗ ಕೊಡಲ್ಲ ನೋಡಮ್.
ಹ್ಞೂ
ಗೌಡ ಎಗ್ರಿ ಅಣ್ಣ ಅದಲ್ಲ ಗೌಡ ಗೌ ಗೌಡ ಹೇಳ್ಯಾನಲ್ಲ ಇವತ್ತು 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 ಗೌಡನ ಕಾಸು ಮಾಡಮ್ಲೆ.
ಹ್ಞೂ ಹ್ಞೂ
ಇವತ್ತು ಗೌಡನ ಕಾಸು ಮಾಡ್ಬಿಡ. ಹ್ಞೂ ನಾವು ನೋಡ ನಿನಗೆ ಬೈದಾನ ಅದಲ್ಲೇ ಏನ
ಹ್ಞೂ ಹೇಳ್ಬೇಡ ಒಂದು ಏನೇ ಎಷ್ಟದ.
ಎಷ್ಟು ಕೊಂಡ್ಕಂಬಲೆ ಕೊಂಡ್ಕಂಬಿಡಮ್, ಹತ್ತನೇ ಕೊಂಡ್ಕಮ್
ಹ್ಞೂ ಆ ಬುಲೆಟ್ ಗಾಡಿ ಅದ ನೋಡು, ಬುಲೆಟ್ ಗಾಡಿ ಕೊಂಡ್ಕೊಂಬ.
ಹತ್ತನೇ ಕೊಂಡ್ಕೊಂಬಿಡಮ್ ಆಗದಾಗ. ಕುಡಿ ಜಲ್ದಿ ಕುಡಿ ಓಮ್ ಶಿವ ಫೋನ್ ತಂದಿದ್ದ ನೋಡು ನೋಡು ಓಪನ್ ನೋಡಲಿ, ಏನು ಆಯದಲ್ಲ ಟೈಮ್ ಆಯ್ತಾಗ ನೋಡು, ಟೈಮ್ ಆಯ್ತು ನೋಡು.
ಹ್ಞೂ ಏನನ್ ಬರ್ತದೆ.
ಹಾಲು ಮಾತಾಡ
ಹ್ಞೂ
ಅಂತಲ್ಲ ಅದೇ ಇಲ್ಲಿ ನೋಡಿ ಬಂದಲ್ಲ
ಕಾಕ ಒಂಬತ್ತು ಬಂದದ.
ಒಂಬತ್ತು ಬಂದ
ಓಯ್.
ಆ ತಾರಿ ಓಪನ್ ಒಂಬತ್ತು ಟನ್ ಆಯ್ತು ರೀ, ಆಯ್ತು ನಾವು.
ಆಯ್ತಪ್ಪ, ಗೌಡ ಬಂದ ಅದು ಕೂಲಿಯವ್ರನ್ನ ಕಳಿಸ್ತಾನ, ಆಯ್ತು ಗುಮ್ಮಿಸ್ತಾನ ನಾನು.
ಯಪ್ಪ, ನಾನಂತ ಅಡ್ಡಿಲ್ಲಪ್ಪ ಯಪ್ಪ, ನನಗೆ ಹೆಂಡ್ರ ಮಕ್ಳು ಹೊಡಿತಾರ. ಅದು ಬೇರೆ ನಮ್ಮ ಅಣ್ಣನ ಮಕ್ಳು.
ನನಗೆ ಟೆನ್ಷನ್ ಬಿತ್ತಲ್ಲ ಇವಾಗ.
ನಾನೇನು ಅಡ್ಡನೇ ಇಲ್ಲ ಅದ್ರಾಗ, ಅಡ್ಡನೇ ಇಲ್ಲ, ನಾನಂತ ಸಂಬಂಧ ಇಲ್ಲ.
ಓಯ್, ತಲೆ ಕೆಟ್ಟ.
ನನ್ನ ಹೇಳಿ ತುಡಿತಾಳ ನನಗೆ.
ಗೌಡ ನನಗೆ ಮಾತ್ರ ಮಸ್ತ್ ಸರಿಯಾಗಿ ಹೊಡಿತಾನೆ ಇವಾಗ.
ನನಗೆ ಗೊತ್ತಿಲ್ಲಪ್ಪ ಯಪ್ಪ, ಏನು ಮಾಡೋಣ ಮಾಡ್ಕೆ, ನಾ ಹೋಯ್ತೀನಿ. ನನಗೆ ಹೆಂಡ್ರ ಮಕ್ಳು ಹೊಡಿತಾರ, ನಾ ಹೋಯ್ತೀನಪ್ಪ ಯಪ್ಪ. ಆಯ್ತು ಈಗ ನಾವು ಮಟಗಡೆ ಇವತ್ತೇ ಲಾಸ್ಟ್ಲಿ ಮಟಗ ಆಡಕ್ಕೆ ಹೋಗ್ಬೇಡ ನೀವು, ಉದ್ಧಾರ ಆಗಲ್ಲ.
ಏ, ಆಡಕ್ ಹೇಳ್ಬೇಡ, ಇನ್ನೊಂದ್ಸರ್ತಿ ಆಡಕ್ ಹೇಳ್ಬೇಡ.
ಹ್ಞೂ, ನಾವು ಆಗದು ಬೇಡ, ಹೋಗ್ ಬಡಿ ಬಾ, ಹೋಗ್ ಬಾ. ನಾವು ನಾಳೆಗೆ ಮಟಗ ಆಡೋರು ಯಾವತ್ತೂ ಉದ್ಧಾರ ಆಗಲ್ಲ. ಬಾ ಲೇ, ಹೊಲ ಮನೆ ಎಲ್ಲ ಮಾರಿಕೊಂಡು ಹೋಗ್ತೀವಿ ಬಾ ನಾವು.
ಕನಸು ಎನ್ನುವುದು ಒಂದು ಕಲ್ಪನೆ, ಅದು ನಿಜವಾಗಲು ಸಾಧ್ಯವಿಲ್ಲ. ಅದರಿಂದಾಗಿ ಈ ಒಂದು ಮಟ್ಕ ಎನ್ನುವ ದುಶ್ಚಟವನ್ನು ಬಿಟ್ಟು ಕಾಯಕವೇ ಕೈಲಾಸ ಎನ್ನುವ ಮಾತನ್ನು ನಂಬಿ ದುಡಿದು ತಿನ್ನುವುದು ಲೇಸು. ಜೈ ಹಿಂದ್, ವಂದೇ ಮಾತರಂ.